ವೈ ಥಾಮಸ್ ಬೆಂಜಮಿನ್ ರವರು, ಅಂದ್ರೆ ಕಿಟ್ಟು ಅಂತ ನೀವೇನ್ ಕರಿತೀರಿ, ಅವರು ಮನೆಯಲ್ಲಿ ಒಂದು ಗ್ರಂಥಾಲಯ ಮಾಡಿ ಅದನ್ನ ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಇದು ಒಂದು ನಗರದ ಒಂದು ಕೇಂದ್ರ ಭಾಗದಲ್ಲಿರ್ತಕ್ಕಂಥ ಒಂದು ಜಾಗ. ಆ ಜಾಗದಲ್ಲಿ ಅದನ್ನ ಯಾರಿಗಾರ ಕೊಟ್ಟರು ಕೂಡ ನಾನು ಅದೇ ಹೇಳ್ದೆ, ಬಾಡಿಗೆ ಬರ್ತಕ್ಕಂಥ ಸಂದರ್ಭ ಉಂಟು. ಅಂಥದ್ರಲ್ಲಿ ನಾನು ಮನೆಗೊಂದು ಗ್ರಂಥಾಲಯ ಮಾಡೋದ್ರ ಮೂಲಕ ಅದು ಸಾರ್ವಜನಿಕರಿಗೂ ಕೂಡ, ನನ್ನ ಮಕ್ಕಳಿಗೂ, ವಿದ್ಯಾರ್ಥಿಗಳಿಗೂ ಕೂಡ ಉಪಯೋಗ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಧ್ಯೇಯೋದ್ದೇಶ ಇಟ್ಕೊಂಡು ಅವರು ಈ ಒಂದು ಮನೆಗೊಂದು ಗ್ರಂಥಾಲಯನ ಆ ಒಂದು ಗ್ರಂಥಾಲಯ ಮಾಡಿದ್ದಾರೆ. ಅದರ ಉದ್ಘಾಟನೆಯನ್ನು ಕೂಡ ಇವತ್ತು ಆ, ನಾವೆಲ್ಲರೂ ಸೇರಿ ನಾವು ಮಾಡಿದ್ದೀವಿ. ಖಂಡಿತವಾಗ್ಲೂ ಕೂಡ ಇದು ಒಳ್ಳೆ ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ. ಏಕೆಂತಂದ್ರೆ ನಾನು ಅದನ್ನೇ ಕೇಳ್ತಾ ಇದ್ದೆ, ಗುಡ್ ಶೆಪರ್ಡ್ ಶಿಕ್ಷಣ ಟ್ರಸ್ಟ್ ನ ಸ್ಥಾಪ ಸಂಸ್ಥಾಪಕ ಆಗಿರ್ತಕ್ಕಂಥ ಥಾಮಸ್ ಬೆಂಜಮಿನ್ ರವರು ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ L K G, U K G, baby sitting ಈ ತರ ಮಕ್ಕಳುಗಳಿಗೆ ಒಂದು ವಿದ್ಯಾಭ್ಯಾಸವನ್ನ ಕೊಡ್ತಾ ಅವರಲ್ಲಿ ಶಿಸ್ತು ಮತ್ತೆ ತಾಯಿ ಪ್ರೀತಿನ, ನಮ್ಮ ಆ, ನನ್ನ ಗುರುಗಳಾದಂತ ಶ್ರೀನಿವಾಸ ಮೂರ್ತಿ ಹೇಳ್ದಂಗೆ ತಾಯಿ ಪ್ರೀತಿಯನ್ನ, ಮಮಕಾರವನ್ನ ಮಕ್ಕಳು ಕೊಟ್ಟು ಅವ್ರಿಗೇನು ಆ ವಯಸ್ಸಲ್ಲಿ ದೊರಿಬೇಕು ಅಂತ ಒಂದು ಮಮತೆ, ಮಮಕಾರವನ್ನ, ಒಂದು ಪ್ರೀತಿ ವಾತ್ಸಲ್ಯ ತುಂಬೋದ್ರ ಮೂಲಕ ಅವ್ರಿಗೆ ಜೀವನದಲ್ಲಿ ಶಿಸ್ತನ್ನ ಕಲಿಸಿ ಶಿಕ್ಷಣವನ್ನ ಕೊಡ್ತಕ್ಕಂಥ ಕೆಲಸವನ್ನ ಅವರು ಕಳೆದ ಮೂವತ್ತು ವರ್ಷಗಳಿಂದ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ನಮ್ಮ ಆ, ಈ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ವೆಂಕಟಗಿರಿಯನವರು ನಮ್ಮೂರ್ನವರೇ, ಆ, ಯಾಕೆಂದ್ರೆ ಅವ್ರು ನಮ್ಮೂರ್ ಸ್ಕೂಲ್ನಲ್ಲೂ ಕೂಡ ಓದ್ದವ್ರೆ. ಅವರು ನನ್ನನ್ನ ಕರೆದಾಗ ಆಯ್ತು, ಆ, ಹಿಂಗೆ ಸರ್ ಡಿ ಸಿ ಅವ್ರು ಬರ್ತಾ ಇಲ್ಲ, ನೀವು ಖಂಡಿತ ಬರ್ಬೇಕು ಅಂದಾಗ ಆಯ್ತು ಬರ್ತೀನಿ ಅಂತಕ್ಕಂಥ ಅವ್ರ ಒಂದು ಕರೆಗೆ ಹೋಗ್ಬಿಟ್ಟು ಆ, ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ. ಅವ್ರಿಗೂ ಕೂಡ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿ ಕರೆ ಕೊಟ್ಟಂತ ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಆ- ಉಪಸ್ಥಿತರಿರ್ತಕ್ಕಂಥ ಆ, ನಮ್ಮ ಆ, ಯು- ನಮ್ಮ ಶ್ರೀನಿವಾಸ ಮೂರ್ತಿಯವರು, ನಮ್ಮ ಅಭಿಲಾಷ್ ಗೌಡ್ರು, ಮತ್ತೆ ನಮ್ಮ ಬಿ ಟಿ ವಿಶ್ವನಾಥ್ ಅವರು, ಪ್ರಗತಿಪರ ವಕೀಲರು, ನಮ್ಮ ಸಭಾಪಾಲಕರಾಗಿರ್ತಕ್ಕಂಥ ಶ್ರೀ ಆ, ಜಯಶಂಕರ್ ಗೌಂಡರ್ ಅವರು ಇದ್ದಾರೆ, ಮತ್ತೆ ಶ್ರೀ ವಿ ರಿಚರ್ಡ್ ಥಾಮಸ್ ಕುಮಾರ್ ಅವರು ಕೂಡ ಸದಸ್ಯರು, ಗುಡ್ ಶೆಪರ್ಡ್ ಶಿಕ್ಷಣ ಸಂಸ್ಥೆ ಇದ್ದಾರೆ, ಮತ್ತೆ ನಮ್ಮ ಆ, ಥಾಮಸ್ ಬೆಂಜಮಿನ್ ಕಿಟ್ಟೂರ್ ಅವರು ಅವರು ಕೂಡ ಇದ್ದಾರೆ. ಅವ್ರ ಶ್ರೀಮತಿಯವರು, ಅವ್ರ ಮನೆ ಎಲ್ಲ, ಅವರ ಸ ಎಲ್ಲ ಕುಟುಂಬಸ್ಥರೆಲ್ಲರೂ ಕೂಡ ಇದ್ದಾರೆ, ತಮ್ಮ ಅಭಿಮಾನಿಗಳಿದ್ದೀರಿ. ನಮ್ಮ ಪುಟ್ಟ ಮಕ್ಕಳಿದ್ದಾರೆ, ಅವ್ರು ಎಷ್ಟು ಶಿಸ್ತಾಗಿ ಕುಳಿತಿದ್ದಾರೆ ಅಂದ್ರೆ ನಾನು ಅದೇ ಖುಷಿ ಅವ್ರನ್ನೇ ನೋಡ್ತಾ ಇದ್ದೆ. ಆ ಮಕ್ಕಳಲ್ಲಿ ಆ- ಆರಂಭಿಕ ಅವಸ್ಥೆಯಲ್ಲಿ ಆ ಶಿಸ್ತನ್ನ ಬೆಳೆಸಿದ್ರೆ ಅದೆಲ್ಲೋ ಒಂದ್ ಕಡೆ ಆ ಅವ್ರ ಜೀವನದ ದಾರಿನೂ ತೋರಿಸುತ್ತೆ, ಮತ್ತೆ ಆ ಯಾವುದೇ ರೀತಿಯಾದಂತ ಸಮಾಜಕ್ಕೆ ಆ, ಅವ್- ಅವ್- ಬೇಕಾಗಿರ್ತಕ್ಕಂಥ ನಡವಳಿಕೆನ ಪ್ರದರ್ಶನ ಮಾಡೋದ್ರ ಮೂಲಕ ಸಮಾಜಮುಖವಾಗಿ ಪಾಸಿಟಿವ್ ಒಂದು ಗುಣ ಇಟ್ಕೊಂಡು ಅವರು ಒಂದು ಜೀವನ ಸಾಗಿಸ್ತಕ್ಕಂಥ ನಿಟ್ಟಿನಲ್ಲೂ ಕೂಡ ಒಂದು ಅವಕಾಶ ಆಗ್ತದೆ. ಅದು ಒಂದು ಆರಂಭಿಕ ಹಂತದಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಇದೆಯಲ್ಲ, ಅದು ಮಹತ್ವ ಕೊಡುವಂತ ಒಂದು ಶಿಕ್ಷಣ ಆಗಿರ್ತದೆ. ಅಂತ ಮಕ್ಕಳು, ನಾನು ಅದನ್ನೇ ಹೇಳ್ತಾ ಇದ್ದೆ, ಸೈನಿಕರು ಶಿಸ್ತಾಗಿ ಕುಳಿತುಕೊಂಡಂಗೆ ಆ ಮಕ್ಕಳುಗಳೆಲ್ಲ ಕುಳಿತುಕೊಂಡಿದ್ದಾರೆ. ಈಗ ಒಂದ್ ಸ್ವಲ್ಪ ಇದಾದ್ರು ಬಂದು ಕುಳಿತುಕೊಂಡಂತ ಸಂದರ್ಭದಲ್ಲಿ ಅವರೆಷ್ಟು ಶಿಸ್ತಾಗಿ ಕುಳಿತಿದ್ರು ಅಂದ್ರೆ ಖಂಡಿತವಾಗ್ಲೂ ಕೂಡ ಅದೊಂದು ಖುಷಿ ಕೊಡ್ತಕ್ಕಂಥ ವಿಚಾರ. ಅಷ್ಟು ಶಿಸ್ತಾಗಿ ಆ ವಿದ್ಯಾರ್ಥಿಗಳನ್ನ ನಮ್ಮ ಮಕ್ಕಳು, ಈ ಒಂದು ಮಕ್ಕಳುಗಳನ್ನ ನೋಡ್ಕೊಳ್ತಾ ಇರ್ತಕ್ಕಂಥ ಎಲ್ಲ ಆ, ನಮ್ಮ ಶಿಕ್ಷಕರೊಂದವರಿಗೆ ಧನ್ಯವಾದಗಳು. ಆ, ಈ ಒಂದು ಮನೆಗೊಂದು ಗ್ರಂಥಾಲಯ ಅಂತಕ್ಕಂಥ ಏನ್ ಕಾನ್ಸೆಪ್ಟ್ ಅಲ್ಲಿ ಈಗ ಒಂದು ಇದ್ ಮಾಡಿದ್ದಾರೆ, ಎಲ್ಲ ಪತ್ರಿಕಾ ಪತ್ರಿಕಾ ಮಾಧ್ಯಮದ ಮಿತ್ರರು ಕೂಡ ಇದ್ದಾರೆ, ಅವರು ಕೂಡ ಧನ್ಯವಾದಗಳು. ಆ ಏನ್ ಮನೆಗೊಂದು ಗ್ರಂಥಾಲಯ ಅಂತ ಶೀರ್ಷಿಕೆಯಲ್ಲಿ ಮಾಡಿದ್ದಾರೆ, ಖಂಡಿತವಾಗ್ಲೂ ಕೂಡ ನಾವು ಕಳೆದ ಮೂವತ್ತು ವರ್ಷಗಳ ಹಿಂಭಾಗ ಖಂಡಿತವಾಗ್ಲೂ ಕೂಡ ಎಲ್ಲರೂ ಕೂಡ ಪೇಪರ್ ಓದ್ತಿದ್ದು, ಆ ಕಥೆ ಬುಕ್ಗಳು ಓದ್ತಿದ್ದು, ಕಾದಂಬರಿ ಓದ್ತಿದ್ದು, ಮತ್ತೆ ಯಾವ್ದಾದ್ರು ಒಂದು ಪುಸ್ತಕಕ್ಕೆ ನಾವು ಉಳುವಾಗಿದ್ದು. ಆ ಸಂದರ್ಭದಲ್ಲಿ ಬಂದಂತದ್ದೇ ನಮ್ಗೆ ದೂರದರ್ಶನ. ದೂರದರ್ಶನ ಬಂದಾಗ ಆರಂಭಿಕ ಅಂತಲೇ ಏನು ಅಷ್ಟೊಂದು ಪರಿಣಾಮಕಾರಿ ಆಗಿರ್ಲಿಲ್ಲ, ಪರಿಣಾಮವೂ ಕೂಡ ಬೀರಿರಲಿಲ್ಲ ಎರಡ್ ಸಾವಿರದ ಇಸ್ವಿ ತನಕ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟು ಅಥವಾ ಎರಡ್ ಸಾವಿರದ ನಂತರ ಆ ಎಲ್ಲ ಅವರು ಅಡಿಕ್ಷನ್ ಆಗ್ತಾ ಹೋದ್ರು, ಎಲ್ಲ ಸಾರ್ವಜನಿಕರಲ್ಲಿ, ವಿದ್ಯಾರ್ಥಿಗಳಾಗ್ಲಿ ಎಲ್ಲರೂ ಕೂಡ. ಅದು ಮುಂದೆ ಬರ್ತಾ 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 ಎರಡ್ ಸಾವಿರದ ಈ ಮೊಬೈಲ್ ಬಂತು. ಮೊಬೈಲ್ ಬಂದ ನಂತರ ಎರಡ್ ಸಾವಿರದ ಹತ್ತರ ನಂತರ ಈಗ ಯಾರು ಕೂಡ ಪುಸ್ತಕದ ಬಗ್ಗೆ ಆ ಕಾಳಜಿನ ಇಟ್ಕೊಂಡೇನೆ ಮತ್ತೆ ಅವ್ರ ಓದ್ ಓದುವಿಕೆನ ಕಡಿಮೆ ಮಾಡಿದ್ರು. ಇದರಿಂದ ಸಮಸ್ಯೆ ಏನಪ್ಪಾ ಅಂತಂದ್ರೆ ಮಾನಸಿಕವಾಗಿ ಕೂಡ ಎಲ್ಲ ಈ ಸಾರ್ವಜನಿಕರಲ್ಲಿ ಈಗ ತುಂಬಾ ಸಮಸ್ಯೆಗಳಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಪುಸ್ತಕ ಅಂತಕ್ಕಂಥದ್ದು ಒಂದು, ಅದು ಅದಕ್ಕೊಂದು ಟೈಮ್ ತಗೊಳುತ್ತೆ ಓದ್ಬೇಕು ಅಂದ್ರೆ ಒಂದು ಪುಸ್ತಕನ, ಮತ್ತೆ ಅದನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡುತ್ತೆ, ತಾಳ್ಮೆಯಿಂದ ಓದ್ತಕ್ಕಂಥ ತಾಳ್ಮೆಯನ್ನ ಕಲ್ಸ್ಕೊಡುತ್ತೆ, ಜೊತೆಗೆ ವಿಷಯವನ್ನು ಕೂಡ ನಮ್ಗೆ ಕಲ್ಸ್ಕೊಡುತ್ತೆ. ಆ ಮೂಲಕ ನಾವ್ ಯಾವ ರೀತಿ ನಡವಳಿಕೆಯನ್ನ ಪ್ರದರ್ಶನ ಮಾಡೋದ್ರ ಮೂಲಕ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದನ್ನು ಕೂಡ ಆ ಹೇಳ್ಕೊಡ್ತಕ್ಕಂಥ ಒಂದು ಜ್ಞಾನದ ಮೂಲ ಅಂದ್ರೆ ನಮ್ಗೆ ಪುಸ್ತಕಗಳೇ ಅಂತಕ್ಕಂಥದ್ದು. ಅವು ಎಲ್ಲಾ ರೀತಿಯ ಶಿಸ್ತು, ಸಂಯಮ, ನಡವಳಿಕೆಗಳನ್ನ ನಮ್ಗೆ ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಆಯ್ಕೆ ಮಾಡ್ಕೊಳ್ತಕ್ಕಂಥ ಪುಸ್ತಕವು ಕೂಡ ನಮ್ಗೆ ಆ ಒಳ್ಳೆ ಮಾರ್ಗದರ್ಶಕನಾಗಿ ಕೆಲಸ ಮಾಡ್ತವೆ. ಅಂತ ಪುಸ್ತಕಗಳಿರ್ತಕ್ಕಂಥ ಒಂದು ಗ್ರಂಥಾಲಯವನ್ನು ಮನೆಯಲ್ಲಿ ಸ್ಥಾಪನೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನನ್ನ ನೋಡಿದೆ ಗುರುರಾಜ್ ಕರ್ಗಜ ಕರ್ಜಗಿ ಅವ್ರನ್ನ ನಾನು ಯಾವಾಗ್ಲೂ ಕೂಡ ಬಹಳ ಇಷ್ಟಪಡ್ತೀನಿ ಅವ್ರನ್ನ. ಯಾಕೆಂದ್ರೆ ಅವ್ರ ಮಾತು, ಅವ್ರನ್ನ ಅವ್ರ ಪುಸ್ತಕಗಳೆಲ್ಲವೂ ಕೂಡ ಒಂದು ಮನಸ್ಸಿಗೆ ತಟ್ಟುವ ರೀತಿಯಲ್ಲಿ ಇಡೀ ಬ ಕರ್ನಾಟಕ ಒಂದೇ ಅಲ್ಲ, ಭಾರತ ಒಂದೇ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಅವರು ಸಂಚಾರ ಮಾಡಿದ ಸಂದರ್ಭದಲ್ಲಿ ಆದಂತ ಅನುಭವಗಳನ್ನ ತುಂಬಾ ಸೊಗಸಾಗಿ ಎಲ್ರಿಗೂ ಅರ್ಥವಾಗೋ ರೀತಿಯಲ್ಲಿ ಮಾನವೀಯ ದೃಷ್ಟಿಕೋನ ಇಟ್ಕೊಂಡು ಅವರು ಆ ಪುಸ್ತಕಗಳನ್ನ ಬರೆದಿದ್ದಾರೆ. ಮತ್ತೆ ಅವರು ಆ ಕರುನಾಡು ಬಾಬೆಳಕೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಆ ಪ್ರಜಾವಾಣಿಯಲ್ಲಿ ಬರ್ತಾ ಇತ್ತು. ಮತ್ತೆ ಆ ಅದು ಟಿವಿಲಿ ಕೂಡ ಈ ತರ ಅವ್ರು ತುಂಬಾ ಒಂದು ಉತ್ತಮವಾದಂತ.
ಈ ಒಂದು ಆ, ಮನುಷ್ಯತ್ವ, ಮಾನವೀಯತೆ ಯಾವ ರೀತಿ ಇರಬೇಕು, ಶಿಕ್ಷಕ ಅಂದ್ರೇನು, ಶಿಕ್ಷಕ ವೃತ್ತಿ ಅಂದ್ರೇನು, ಯಾವ ರೀತಿ ಸಮಾಜದಲ್ಲಿ ನಡವಳಿಕೆಯನ್ನ ಪ್ರದರ್ಶನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬರೆದಿರ್ತಕ್ಕಂಥ ಅವರ ಗ್ರಂಥಗಳನ್ನು ಕೂಡ ನಾನು ನೋ ಫಸ್ಟ್ ನೋಡಿದ ತಕ್ಷಣನೇ ಅದು ಸಿಕ್ತು. ಆ, ಅಂತ ಒಂದು ಆ, ಪುಸ್ತಕ ಭಂಡಾರನು ಕೂಡ ಆ, ನಮ್ಮ ಕಿಟ್ಟೂರವರು ಆ, ಇಟ್ಕೊಂಡಿದ್ದಾರೆ ಅಂತಂದ್ರೆ ಇದಲ್ಲದನ್ನು ಕೂಡ ಹಲವಾರು ಆ, ಗ್ರಂಥಾಲಯಗಳನ್ನ ಗ್ರಂಥಗಳನ್ನ ಆ, ಒಂದು ಪುಸ್ತಕಗಳನ್ನ ಇಟ್ಕೊಂಡಿದ್ದಾರೆ. ಇದಲ್ಲದೆ ಇವತ್ತು ನಮ್ಮ ವೆಂಕಟಗಿರಿಯನವರು ಕೂಡ ಆ ಆ, ಇದ್ ಕೊಟ್ರು, ಸಂವಿಧಾನ, ಭಾರತ ಸಂವಿಧಾನ ದೊಡ್ಡ ಬುಕ್ನೇ ಕೊಟ್ರು. ನೀವು ಸಂವಿಧಾನದ ಪ್ರಕಾರನೇ ನೀವು ನಡೀತಾ ಇದ್ದೀರಾ, ಸಂವಿಧಾನದ ಪ್ರಕಾರನೇ ನೀವು ಎಲ್ಲ ಒಂದು ಮಾನವೀಯ ದೃಷ್ಟಿಕೋನ ಇಟ್ಕೊಂಡು ಸಮಾಜವನ್ನ ಒಂದು ಆ, ತ- ನಿಮ್ ಜೊತೆ ತಗೊಂಡು ಹೋಗ್ತಾ ಇದ್ದೀರಾ. ಆ ನಿಟ್ಟಿನಲ್ಲಿ ನಿಮ್ಗೆ ಈ ಒಂದು ಸಂವಿಧಾನ ಗ್ರಂಥ ಕೊಡ್ತಕ್ಕಂಥದ್ದು ನಮ್ಗೆ ಖುಷಿ ಕೊಡ್ತಕ್ಕಂಥ ವಿಚಾರ ಅನ್ನೋ ನಿಟ್ಟಿನಲ್ಲೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಕೂಡ ಅವರು ಸ್ವೀಕಾರ ಮಾಡಿದರೆ ಇನ್ನೂ ಹೆಚ್ಚಿನ ಗ್ರಂಥಗಳನ್ನ ಆ ಒಂದು ಸಂಗ್ರಹ ಮಾಡಲಿ, ಆ ಮೂಲಕ ಅಕ್ಕಪಕ್ಕದ ಮನೆ ಇರ್ಬೋದು, ಈ ಬೀದಿಯವ್ರು ಇರ್ಬೋದು, ಅದರ ಉಪಯೋಗ ಪಡ್ಕೊಳ್ಳಿ. ಮತ್ತೆ ನಮ್ಮ ಚಿಕ್ಕ ಮಕ್ಕಳು ಇಂದ ಹಿಡಿದು ಅವ್ರ ಪೋಷಕರು ಕೂಡ ಈ ಒಂದು ಉಪಯೋಗನ ಪಡ್ಕೊಳ್ಳೋದ್ರ ಮೂಲಕ ಖಂಡಿತವಾಗ್ಲೂ ಕೂಡ ಮತ್ತೆ ಮರಳಿ ನಾವು ಮರಳಿ ಗೂಡಿಗೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಹಿಂದೆ ಪುನಃ ಮೊಬೈಲ್ನಿಂದ ಟಿವಿಯಿಂದ ಪುಸ್ತಕದ ಕಡೆಗೆ ಹೊರಡ್ತಕ್ಕಂಥದ್ದು ಇನ್ನು ಕೇವಲ ಇನ್ನೊಂದು ಮೂರ್ ನಾಲ್ಕೈದು ವರ್ಷದಲ್ಲಿ ನಾವು ಪುನಃ ಹೊರಡ್ತೀವಿ ಅಂತಕ್ಕಂಥದ್ದು ಇಡೀ ಸಾರ್ವಜನಿಕರ ಸಮಾಜ ಅಂತಕ್ಕಂಥದ್ದು. ಯಾಕೆಂತಂದ್ರೆ ಇದರಿಂದ ಆಗ್ತಕ್ಕಂಥ ಅನಾಹುತಗಳು ದೊಡ್ಡದಾಗಿರೋದ್ರಿಂದ ನಾವು ಪುನಃ ಅದಕ್ಕೆ ನಾವು ಆ, ಬರ್ತಾ ಇದೀವಿ ಅಂತಕ್ಕಂಥದ್ದು ಆ, ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಆ ಒಂದು ಯಶಸ್ವಿ ಆಗ್ಲಿ. ಮನೆಗೊಂದು ಗ್ರಂಥಾಲಯ ಅನ್ನೋ ಕಾರ್ಯಕ್ರಮ ಏನಿದೆ ಸರ್ಕಾರದ ಕಾರ್ಯಕ್ರಮ, ಅದು ಇವ್ರ ಮೂ ಇವರು ಈಗೇನು ಪ್ರಾರಂಭ ಮಾಡಿದ್ರೆ ಇಂಥದ್ದು ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಗ್ರಂಥಾಲಯ ಆಗ್ಲಿ ಅಂತ ಆಶಿಸ್ತಾ, ತಮ್ಗೆಲ್ರಿಗೂ ಕೂಡ ನಿಮ್ಮ ಮನೆಗಳಲ್ಲೂ ಕೂಡ ಒಂದು ಮಿನಿ ಗ್ರಂಥಾಲಯನ ಸ್ಥಾಪನೆ ಮಾಡೋದ್ರ ಮೂಲಕ ಅದನ್ನ ಬಹುಪಾಲು ವೇಳೆಯನ್ನ ನಿಮ್ಮ ಆ, ಬ- ವಿರಾಮದ ವೇಳೆಯನ್ನ ಅದ್ರಲ್ಲಿ ಕಳೀರಿ ಅಂತಕ್ಕಂಥದ್ದನ್ನ ಹಾರೈಸ್ತಾ, ಎಲ್ಲ ಗಣ್ಯರಿಗೆ, ತಮ್ಗಳಿಗೆ, ಪ್ರೀತಿಯ ಮಕ್ಕಳುಗಳಿಗೆ, ಮತ್ತೆ ಕಿಟ್ಟೂರವರಿಗೆ, ಅವರ ಕುಟುಂಬ ವರ್ಗದವರಿಗೆ, ಎಲ್ಲ ಶಿಕ್ಷಕರುಗಳು ನನ್ನ ಧನ್ಯವಾದಗಳನ್ನು, ಮತ್ತೆ ಪತ್ರಿಕಾ ಮಾಧ್ಯಮದ ಮಿತ್ರವರಿಗೆ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.